ಇವತ್ತು ಮಧ್ಯಾಹ್ನ ಡಿಸಿಎಂ dk Shivakumar ದೆಹಲಿಗೆ ತೆರಳೋ ಸಾಧ್ಯತೆ ಇದೆ, ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಂತ. ಮಧ್ಯಾಹ್ನ ಮೂರು ಗಂಟೆಗೆ ದೆಹಲಿ ಫ್ಲೈಟ್ ಹತ್ತಲಿದ್ದಾರೆ. ವರಿಷ್ಠರ ಭೇಟಿ ಆಗೋ ಸಾಧ್ಯತೆ ಕೂಡ ಇದೆ. ಸಂಜೆ ಆರು ಗಂಟೆಗೆ DK Shivakumar ದೆಹಲಿಯಲ್ಲಿ ಲ್ಯಾಂಡ್ ಆಗ್ತಾರೆ. ಏರ್ ಇಂಡಿಯಾ ವಿಮಾನದಲ್ಲಿ ದೆಹಲಿಗೆ ಹೋಗೋದಕ್ಕೆ ಟಿಕೆಟ್ ಬುಕ್ ಆಗಿದೆ. ಮೂರು ಗಂಟೆ ಫ್ಲೈಟ್. ಇವತ್ತು ದೆಹಲಿಯಲ್ಲೇ ಇರಲಿದ್ದಾರೆ ಡಿಸಿಎಂ dk Shivakumar. ಒಂದ್ ಕಡೆ ಇವತ್ತು DK Shivakumar ದೆಹಲಿಗೆ ಹೋಗ್ತಾ ಇದ್ದಾರೆ, ಮತ್ತೊಂದ್ ಕಡೆ ಸಿಎಂ ಮಂಗಳೂರಿನಲ್ಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಈಗಿದ್ದಂತ ಜಟಾಪಟಿ ತಣ್ಣಗ್ ಮಾಡೋದಕ್ಕೆ ಬ್ರೇಕ್ಫಾಸ್ಟ್ ಸಭೆಗಳ ಮೇಲೆ ಸಭೆ ನಡೀತು, ಕದನ ವಿರಾಮ ಅಂತ ಹೇಳ್ತಿರೋವಾಗ್ಲೇ ಸಿಎಂ ಮಂಗಳೂರಿನಲ್ಲಿದ್ದಾರೆ, ಅದು ಇಶ್ಯೂ ಅಲ್ಲ. ಆದ್ರೆ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಬ್ಯಾಕ್ ಟು ಬ್ಯಾಕ್ ಸಭೆ ನಡೆಸ್ತಾ ಇರೋದು ಈಗ ಚರ್ಚೆ ಆಗ್ತಾ ಇರೋದು. ಇನ್ನೊಂದ್ ಕಡೆ D K Shivakumar Delhi flight ಹತ್ತುತ್ತಾ ಇದ್ದಾರೆ, ಅಲ್ಲಿ ವರಿಷ್ಠರನ್ನ ಭೇಟಿಯಾಗೋ ಚಾನ್ಸಸ್ ಇದೆ ಅಂತ. ಸೊ ಒಂದ್ ಕಡೆ ಕದನ ವಿರಾಮ ಅಂತ ಹೇಳ್ತಾ ಇರೋವಾಗ್ಲೇ ಇನ್ನೊಂದು ಕಡೆ ಈ ಬೆಳವಣಿಗೆ ಆಶ್ಚರ್ಯಕರ ಅಲ್ವಾ?
ಶ್ವೇತಾ, ಸಹಜ. ಯಾಕೆಂದ್ರೆ ಬೆಳವಣಿಗೆಗಳು ತಾರಕಕ್ಕೆ ಹೋಗುವಂತಹ ಬೆಳವಣಿಗೆಗಳು ಏನಿಲ್ಲ, ಆದರೆ ಹೈಕಮಾಂಡ್ ಹಂತದಲ್ಲಿ ಒಂದಷ್ಟು ಚಟುವಟಿಕೆಗಳು ನಡೀತಾ ಇದ್ದಾವೆ ಅನ್ನೋದಂತೂ ಅಷ್ಟೇ ಸತ್ಯ. ಯಾಕೆಂದರೆ ಇಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಕೂಡ ಹೈಕಮಾಂಡ್ನಲ್ಲಿ ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಚರ್ಚೆಯಾಗಿದೆ. ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕು, ಏನು ಮಾಡಬೇಕು ಅನ್ನೋದರ ಕುರಿತಾಗಿ ಅಲ್ಲಿ ನಿರಂತರವಾಗಿ ಮಾತುಕತೆಗಳು ನಡೀತಾ ಇದೆ. ಖರ್ಗೆ ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ವಿಚಾರವನ್ನು ತಿಳಿ ತಿಳಿಸಿದ್ರು, rahul Gandhi ಅವರ ಜೊತೆಗೂ ಕೂಡ ಮಾತುಕತೆಯನ್ನು ಮಾಡಿದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ಕೆ ಸಿ ವೇಣುಗೋಪಾಲ್ ಅವರು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಲ್ಲಿ ಕಾರ್ಯಕ್ರಮ ಆರಂಭ ಆಗೋದಕ್ಕಿಂತ ಮುಂಚಿತವಾಗಿ ಒಂದು ಮೀಟಿಂಗ್ ನಡೆದಿದೆ. ಈಗ ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಅರೇಂಜ್ ಮಾಡಿರೋದ್ರಿಂದ ಅಲ್ಲಿಯೂ ಒಂದು ಇನ್ನೊಂದು ಸುತ್ತಿನ ಮಾತುಕತೆಗಳು ನಡೀತಾ ಇದೆ. ಒಂದು ಕಡೆ ಸಿ ಎಂ ಬಣ ಹೈಕಮಾಂಡ್ ನಾಯಕರಿಂದ ಒಂದು ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತಾ ಇಲ್ವಾ, ಅಥವಾ ಯಾವ ಯಾರ ಪರವಾಗಿ ಇದೆ, ಅಥವಾ ಯಾವ ಮುನ್ಸೂಚನೆಗಳು ಇದಾವೆ ಅನ್ನುವಂಥದ್ದನ್ನು ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನ cm Siddaramaiah ಬಣದಲ್ಲಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ. ಕೆ ಸಿ ವೇಣುಗೋಪಾಲ್ ಅವರ ಜೊತೆಗೂ ಕೂಡ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯಾಗಿದೆ. ಈ ನಡುವೆ DK Shivakumar ಮಧ್ಯಾಹ್ನ ಮೂರು ಗಂಟೆಗೆ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಆದರೆ DK Shivakumar ಅವರ ಪ್ರಯಾಣ ಕೇವಲ ಖಾಸಗಿ ಕಾರ್ಯಕ್ರಮ, ಒಂದು ಮದುವೆಯ ನಿಮಿತ್ತ ದೆಹಲಿಗೆ ಹೋಗ್ತಾ ಇದ್ದಾರೆ. ಮದುವೆ ಕಾರ್ಯಕ್ರಮ ಮುಗಿಸಿ ಇವತ್ತು ದೆಹಲಿಯಲ್ಲೇ ಹಾಲ್ಟ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಅವರು ವಾಪಸ್ ಆಗ್ತಾರೆ. ನಾಳೆ ಕ್ಯಾಬಿನೆಟ್ ಮೀಟಿಂಗ್ನ ಸಂದರ್ಭಕ್ಕೆ ಅವರು ವಾಪಸ್ ಆಗ್ತಾರೆ ಅನ್ನುವಂಥದ್ದು ಅಷ್ಟೇ ಹೇಳ್ತಾ ಇದ್ದಾರೆ. ಆದರೆ ದೆಹಲಿಗೆ ಹೋದ ಮೇಲೆ ಆಗುವಂತಹ ಬೆಳವಣಿಗೆಗಳ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ.
ಓಕೆ
ಆದರೆ ಒಂದು ಹಂತಕ್ಕೆ ಅವ್ರು ಹೇಳ್ತಾ ಇರೋದು ಯಾವ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗೋದಿಲ್ಲ ಅನ್ನುವಂಥದ್ದು. ಆದರೆ DK Shivakumar ಅವರಿಗೆ ಅವರ ಆಪ್ತರು ಸಲಹೆ ಕೊಟ್ಟಿರೋ ಹಾಗೆ ಹೈಕಮಾಂಡ್ ಕರೆಯುವ ತನಕ ನೀವು ಯಾವುದೇ ಕಾರಣಕ್ಕೂ ಹೈಕಮಾಂಡ್ ನಾಯಕರ ಭೇಟಿಗೆ ನೀವಾಗೇ ಹೋಗಬೇಡಿ, ಹೈಕಮಾಂಡ್ ನಾಯಕರು ಕರೆದು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ ಮೇಲೆ ನಾವು ಒತ್ತಾಯ ಮಾಡೋದು ಸರಿಯಲ್ಲ ಅನ್ನುವಂಥ ಸಲಹೆಯನ್ನ DK Shivakumar ಅವರಿಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಈಗ ಆಗ್ತಾ ಇರುವಂತಹ ಈ ದೆಹಲಿ ಪ್ರವಾಸ ಕೇವಲ ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಬರೋದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಗೊತ್ತಿಲ್ಲ ದೆಹಲಿಗೆ ಹೋದ್ಮೇಲೆ ಏನಾಗುತ್ತೋ, ಯಾಕಂದ್ರೆ ಸಿ ಎಂ rahul Gandhi ಅವರ ಭೇಟಿಗೆ ಹೋಗುವಾಗ, ಇಲ್ಲಿಂದ ಹೋಗುವಾಗ rahul Gandhi ಯ ಭೇಟಿಗೆ ಇನ್ನೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ, ಅವಕಾಶವೂ ಆಗಿರಲಿಲ್ಲ. ಆದರೆ ಯಾವಾಗ ಅವರು ದೆಹಲಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಆದರು, ಅದಾಗಿ ಒಂದೂವರೆ ತಾಸಿನ ಒಳಗೆ rahul Gandhi ಅವರ ಅಪಾಯಿಂಟ್ಮೆಂಟ್ ಸಿಕ್ತು. rahul Gandhi ಅವರ ಭೇಟಿಯಾಗಿ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಮಾತನಾಡ್ಬಿಟ್ರು. ಹಾಗಾಗಿ ದೆಹಲಿಗೆ ಹೋದ ಮೇಲೆ ಆಗುವಂಥ ಬೆಳವಣಿಗೆಗಳ ಬಗ್ಗೆ ಯಾರಿಗೂ ಕ್ಲೂ ಸಿಗ್ತಾ ಇಲ್ಲ. ಅಂಥದ್ದೊಂದು ಡೆವಲಪ್ಮೆಂಟ್ ಕರ್ನಾಟಕದ ರಾಜಕಾರಣದಲ್ಲಿ ಆಗ್ತಾ ಇದೆ. ಹಾಗಾಗಿ DK Shivakumar ಅವರ ಈ ಪ್ರವಾಸ ಸದ್ಯಕ್ಕೆ ಮದುವೆ ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲೇ ಹಾಲ್ಟಾಗಿ ವಾಪಸ್ ಬರುವಂಥದ್ದು ಮಾತ್ರ ಅವರ ಟಿ ಪಿಯ ಪ್ರಕಾರ ಕಾಣ್ತಾ ಇದೆ. ಆ ಟಿ ಪಿಯ ಹೊರತಾದಂತಹ ಯಾವುದೇ ಬೆಳವಣಿಗೆಗಳ ಬಗ್ಗೆ ಒಂದು ಸಣ್ಣ ಕ್ಲೂ ಕೂಡ ಸಿಗ್ತಾ ಇಲ್ಲ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.